ನೀವೆಲ್ಲ ಸೇರಿ ಬೇರೆ ಪಕ್ಷ ಕಟ್ಟೋದಕ್ಕೆ ಏನಾದ್ರು ಡಿಸೈಡ್ ಮಾಡ್ತಾ ಇದ್ದೀರಾ ಸರ್?
ಅದರ ಬಗ್ಗೆ ಚಿಂತನೆ ನಡೀತಾ ಇದೆ. ಈ ಮಧ್ಯದಲ್ಲಿ ಕಾಂಗ್ರೆಸ್ಸಿನ ಕೆಲವು ನಾಯಕರು ಇಲ್ಲ ಹೇಳಿದ್ರೆ ನೀವು ಒಳ್ಳೇದು ಮಾಡಿದ್ರು, ನೀವು ದಲಿತರು ಮುಖ್ಯಮಂತ್ರಿ. ನಾವು ಹೇಳಿದ್ವಿ, ಈ ರಾಜ್ಯದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಆಗಬೇಕು, ಅದರಲ್ಲಿ ರೈಟ್ನಲ್ಲಾದ್ರೂ ಮಾಡಿ ಲೆಫ್ಟಲ್ಲಾದ್ರೂ ಮಾಡಿ. ಈಗಿರೋ ಮೂರೇ ಜನ, ಖರ್ಗೆ ಅವರು, ಪರಮೇಶ್ವರು, ಮುನಿಯಪ್ಪ. ಎಪ್ಪತ್ತೈದು ವರ್ಷ ಆಯ್ತು. ಅದಾದ್ಮೇಲೆ ಎಸ್ ಮುಸ್ಲಿಮ್ಗೂ ಮಾಡಬೇಕು. ಯಾಕೆ ಮಾಡಬಾರ್ದು? ಜನಸಂಖ್ಯೆ ನಂಬರ್ ಒನ್ ಇದೆ ನಾವು, ಅರ್ಹತೆ ಇಲ್ಲವೇ? ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಇದು ಪ್ರಜಾಪ್ರಭುತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಮತ್ತು ದಲಿತರ ಬಗ್ಗೆ ಹನ್ನೆರಡನೇ ಶತಮಾನದಿಂದ ಬಸವಣ್ಣವರು ಸಮಗಾರ ಅರಳಯ್ಯ, ಮಾದಾರ ಚೆನ್ನಯ್ಯ, ಅವನಮ್ಮ ಅಣ್ಣಯ್ಯ, ಓ ಎಂದು ಕರಿಯರಿ ಕೂಡಲ ಸಂಗಯ್ಯ. ಬರೀ ನೀವು ಕರಿತಾನೆ ಇದ್ದೀರಿ, ಪಕ್ಕದಲ್ಲಿ ಕೂರ್ಸೋದೇ ಇಲ್ಲ. ಎಪ್ಪತ್ತೈದು ವರ್ಷ ಆದ್ರೂ ಯಾಕಾಗಿಲ್ಲ? ಅದು ಆಗಬೇಕು. ನಾವು ಮೂರನೇ ಪಾರ್ಟಿ ಮಾಡಿದ್ರೆ ನಮ್ಮ ಫಸ್ಟ್ ಉದ್ದೇಶ ಅದು.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.